ಸಮಗ್ರ ಟೈಮ್ಸ್ ಪ್ರಾಯೋಜಕರು ನಾಡಿನ ಸಮಸ್ತ ಜನತೆಗೆ ಮಹಾಲಕ್ಷ್ಮಿ ಮೋಟಾರ್ಸ್ ಕಾರಟಗಿ ವತಿಯಿಂದ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೆ ಇಷ್ಟವಾದ ಹೋಂಡಾ ದ್ವಿಚಕ್ರ ವಾಹನವನ್ನು ಖರೀದಿಸಿ ಹಾಗೂ ಪಡೆಯಿರಿ ಹೆಲ್ಮೆಟ್, ಗಾಡಿ ಕವರ್ ಹಾಗೂ ಜಾಕೆಟ್ ಹಾಗೂ ಸೈಡ್ ಬ್ಯಾಗ್ ಅಥವಾ ಐದು ಲೀಟರ್ ಪೆಟ್ರೋಲ್ ಉಚಿತವಾಗಿ ಪಡೆಯಿರಿ.
ತುರುಕಿ ಬಿಡು ಬಾಯಾಗ. ಕರ್ಸ್ ಕರ್ಸ್ಲ್ಯಾರ್ರಿ. ಅವಿ ಬಾ.
ಶಗುನಾದಿ ರಾತ್ ರಾತ್ ಸಜನಾಜಿ ಹಾಟ್ ಹಾಟ್.
ಏಳು ಬಣ್ಣದ ಪ್ರೀತಿಯಿದು, ಏಳು ಮಲ್ಲಿಗೆ ತೂಕವಿದು, ಏಳು ಸ್ವರಗಳ ತೊಟ್ಟಿಲಲ್ಲಿ ಹುಟ್ಟಿ ಬೇಳದ ಕಾವ್ಯವಿದು. ನಂಬಿಕೆ ಅನ್ನೋ ಒಂಟೆಗೇರೋಣ, ಪ್ರೀತಿಯ ಮರೀಚಿಕೆ ಹಿಡಿಯೋಣ. ನಂಬಿಕೆ ಅನ್ನೋ ಒಂಟೆ ಏರೋಣ, ಪ್ರೀತಿಯ ಮರೀಚಿಕೆ ಹಿಡಿಯೋಣ.
ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಂಗಭೂಮಿ ಕಲಾವಿದೆ ಸಂಗೀತ ಬಾದಾಮಿ ಮಾತಾಡ್ತಿರೋದು. ವಿಷ- ವಿಷಯ ಏನಪ್ಪ ಅಂದ್ರೆ ಶ್ರೀ ಗುರು ಪುಟ್ಟರಾಜ ಕವಿ ಗವಾಯಿಗಳ ಕಲಾವಿದರ ಬಳಗ ಹಂಸನೂರ್ ಇವರು ಸುಂದರ ನಾಟಕ ರೊಕ್ಕಿದ್ರು ಸೊಕ್ಕ ಇರಬಾರದು, ಅರ್ಥಾತ್ ಅಣ್ಣನ ಕಣ್ಣೀರು. ಆ, ವಿಶೇಷ ಸೂಚನೆ ಏನಪ್ಪಾ ಅಂದ್ರೆ ಮಹಿಳೆಯರು ಪುರುಷರ ಪಾತ್ರದಲ್ಲಿ ನಿಭಾಯಿಸುತ್ತಿದ್ದಾರೆ. ಅದರಲ್ಲಿ ನಾನು ಒಂದು ಚಿಕ್ಕ ಪಾತ್ರದಲ್ಲಿ ಅಭಿನಯಿಸುತ್ತಿದ್ದೇನೆ. ದಿನಾಂಕ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟರವರೆಗೆ ಎಲ್ಲಿ ಪತ್ರ ಕರುಣಂದಿ ರಂಗಮಂದಿರ ಗುಳಗುಡ್ ನಗರದಲ್ಲಿ. ಅಭಿಮಾನಿಗಳು ಬಂದು ಹಾರೈಸಬೇಕು, ಪ್ರೋತ್ಸಾಹಿಸಬೇಕು ಕಲಾವಿದರನ್ನ ಅಂತಂದು ತಮ್ಮಲ್ಲಿ ಅನುಮತಿ ಮಾಡಿಕೊತಿದ್ದೇನೆ. ಧನ್ಯವಾದಗಳು.
ನಿಮ್ಮ ಪ್ರೀತಿಯ ಗಾಯಕಿ ಯೂಟ್ಯೂಬ್ ಸ್ಟಾರ್ ಜ್ಯೋತಿ ಗುಳೇದಗುಡ್ಡ. ಶ್ರೀ ಗುರು ಪಂಡಿತ್ ಪುಟ್ಟರಾಜ್ ಗವಾಯಿಗಳವರ ಕಲಾವಿದರ ಬಳಗದ ವತಿಯಿಂದ ಅದ್ದೂರಿಯಾಗಿ ಸಾಮಾಜಿಕ ನಾಟಕ ನಡೀತಾ ಇದೆ. ರೊಕ್ಕ ಇದ್ದರೂ ಸೊಕ್ಕ ಇರಬಾರದು ಎಂಬ ಈ ನಾಟಕದ ಹೆಸರು. ಎಲ್ಲಿ ನಡೀತಾ ಇದೆ ಅಂದ್ರೆ ಗುಳೇದಗುಡ್ಡ ಪಟ್ಟಣದ ಕರ್ನಂದಿ ರಂಗಮಂದಿರದಲ್ಲಿ ಈ ನಾಟಕ ನಡೀತಾ ಇದೆ. ದಿನಾಂಕ ಇಪ್ಪತ್ತೈದನೇ ತಾರೀಕಿನಿಂದ ಇಪ್ಪತ್ತೆಂಟನೇ ತಾರೀಕಿನವರೆಗೂ ಈ ನಾಟಕ ನಡೀತಾ ಇದೆ. ಪ್ರತಿದಿನ ಮೂರು ಆಟಗಳು, ಮೂರು ಮೂವತ್ತು ಹಾಗೂ ಆರು ಮೂವತ್ತು ರಾತ್ರಿ ಒಂಬತ್ತು ಮೂವತ್ತಕ್ಕೆ ಈ ನಾಟಕ ನಡೀತಾ ಇದೆ. ದಯವಿಟ್ಟು ಕಲಾಭಿಮಾನಿಗಳು ಈ ನಾಟಕವನ್ನ ನೋಡಿ ಕಲಾವಿದರನ್ನ ಪ್ರೋತ್ಸಾಹಿಸಬೇಕಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಂಗಭೂಮಿ ಕಲಾವಿದೆಯಾದಂತ ಸೌಮ್ಯ ಬದಾಮಿ ಮಾತಾಡ್ತಿರೋದು. ಶ್ರೀ ಗುರು ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳವರ ಕಲಾವಿದರ ಬಳಗ ಹಂಸನೂರು. ವಿಷಯ ಏನಪ್ಪಾ ಅಂತಂದ್ರೆ, ಇಂದಿನಿಂದ ನಮ್ಮ ಗುಳೇದಗುಡ್ಡ ನಗರದಲ್ಲಿ ರೊಕ್ಕಿದ್ರು ಸೊಕ್ಕಿರಬಾರದು, ಅರ್ಥ ಅರ್ಥ ಅಣ್ಣನ ಕಣ್ಣೀರು ಎಂಬ ಸುಂದರ ಸಾಮಾಜಿಕ ನಾಟಕವನ್ನು ನಮ್ಮ ಹಂಸನೂರು ಕಲಾವಿದರು ಅಭಿನಯಿಸುತ್ತಿದ್ದಾರೆ. ಎಲ್ಲಿ ಅಂದ್ರೆ ಇದೇ ನಮ್ಮ ಗುಳೇದಗುಡ್ಡದ ಕರ್ನಂದಿ ಥಿಯೇಟರ್ನಲ್ಲಿ. ವಿಷಯ ಏನಪ್ಪಾ ಅಂತಂದ್ರೆ, ಹೆಣ್ಣು ಮಕ್ಕಳೇ ಪುರುಷರ ಪಾತ್ರವನ್ನು ಅಭಿನಯಿಸುತ್ತಿದ್ದಾರೆ. ದಿನಾಲು ಮೂರು ಆಟಗಳು, ಮಧ್ಯಾಹ್ನ ಮೂರಕ್ಕೆ, ಸಂಜೆ ಆರು ಮೂವತ್ತಕ್ಕೆ, ರಾತ್ರಿ ಒಂಬತ್ತು ಮೂವತ್ತಕ್ಕೆ. ಕುಟುಂಬ ಸಮೇತ ಬಂದು ನೋಡುವಂತಹ ನಾಟಕ, ಫುಲ್ ಕಾಮಿಡಿ ನಾಟಕ ಇದೆ. ನೋಡಿ ಸಪೋರ್ಟ್ ಮಾಡಿ, ಕಲಾವಿದರನ್ನು ಬೆಳೆಸಿ. Thank you.
Hi, hello, ನಮಸ್ಕಾರ. ನಾನು ನಿಮ್ಮ ನೆಚ್ಚಿನ ಗಾಯಕಿ ಹಾಗೂ ಕಾಮಿಡಿ ಕ್ವೀನ್ ಪಲ್ಲವಿ ಗಜೇಂದ್ರ ಮಾತಾಡ್ತಿದ್ದೀನಿ. ನಾನು ವಿಡಿಯೋ ಮಾಡೋ ಕಾರಣ ಏನಪ್ಪಾ ಅಂತಂದರೆ, ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ತಾಲೂಕಿನಲ್ಲಿ ಕರಿನಂದಿ ರಂಗಮಂದಿರ ಗುಳೇದಗುಡ್ಡದಲ್ಲಿ ವಿಶೇಷವಾದ ನಾಟಕ ನಡೀತಾ ಇದೆ. ರೊಕ್ಕಿದ್ದರೂ ಸೊಕ್ಕಿರಬಾರ್ದು, ಅರ್ಥಾತ್ ಅಣ್ಣನ ಕಣ್ಣೀರು. ಈ ನಾಟಕದಲ್ಲಿ ನಮ್ಮ ನಾಟಕ ಕಲೆಯನ್ನು ಉಳಿಸ್ಕೊಂಡು ಬರ್ತಾ ಇರುವಂಥ ಹೌಸ್ನೂರ್ ನಟಿಯರಿಂದ ಲೇಡೀಸು ಜೆಂಟ್ಸು ಅವರೇ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಆ ನಾಟಕ ಬಂದುಬಿಟ್ಟು ಇಪ್ಪತ್ತೈದನೇ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಹಿಡಿದು ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಾಟಕ ನಡೆಯುತ್ತದೆ. ದಿನಾಲು ಮೂರು ಆಟಗಳಿರುತ್ತೆ. ಮಧ್ಯಾಹ್ನ ಮೂರು ಗಂಟೆಗೆ, ಸಂಜೆ ಆರು ಗಂಟೆಗೆ, ರಾತ್ರಿ ಒಂಬತ್ತು ಮೂವತ್ತಕ್ಕೆ. ಟಿಕೆಟ್ ದರ ನೂರೈವತ್ತು, ನೂರು ರೂಪಾಯಿ ಇರುತ್ತದೆ. ಎಲ್ಲ ಕಲಾ ಪ್ರೇಕ್ಷಕರು ಬಂದು ನಮ್ಮ ನಾಟಕ ನಟಿಯರು ಮಾಡ್ತಿರುವಂಥ ನಾಟಕವನ್ನು ನೋಡಿ ಪ್ರೋತ್ಸಾಹಿಸಿ, ಅವರಿಗೆ ಬೆಳೆಸಿ ಉಳಿಸಿ. ನಮ್ಮ
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಂಗಭೂಮಿಯ ಕಲಾವಿದ ರೇವಣ್ಣ ಲಕ್ಷ್ಮೇಶ್ವರ್ ಮಾತಾಡ್ತಾ ಇರೋದು. ಏನಪ್ಪ ವಿಷಯ ಅಂದ್ರೆ, ಬರ್ತಕ್ಕಂಥ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಗುಳೇದಗುಡ್ಡ ಪಟ್ಟಣದ ಕರನಂದಿ ರಂಗಮಂದಿರದಲ್ಲಿ ಗುರು ಪುಟ್ಟರಾಜ ಗವಾಯಿಗಳವರ ನಾಟ್ಯ ಸಂಘ ಹುಣಸನೂರು, ಈ ಒಂದು ನಾಟ್ಯ ಸಂಘದ ಕಲಾವಿದರು ರೊಕ್ಕಿದ್ರು ಸೊಕ್ಕಿರಬಾರ್ದು, ರೊಕ್ಕಿದ್ರು ಸೊಕ್ಕಿರಬಾರ್ದು ಅನ್ನೋ ಒಂದು ಜಬರ್ದಸ್ತ್ ಕಾಮಿಡಿ ನಾಟಕವನ್ನು ಅಭಿನಯಿಸಿ ತೋರಿಸಲಿದ್ದಾರೆ. ಈ ನಾಟಕದ ವಿಶೇಷತೆ ಏನಪ್ಪಾ ಅಂದ್ರೆ, ಈ ನಾಟಕದಲ್ಲಿ ಎಲ್ಲ ಪಾತ್ರಧಾರಿಗಳು ಸ್ತ್ರೀ ಪಾತ್ರಧಾರಿಗಳೇ, ಪುರುಷ ಪಾತ್ರಗಳನ್ನು ಕೂಡ ಸ್ತ್ರೀ ಪಾತ್ರಧಾರಿಗಳೇ ನಿಭಾಯಿಸ್ತಾ ಇದ್ದಾರೆ. ಆದ್ದರಿಂದ ಎಲ್ಲರೂ ಈ ಒಂದು ನಾಟಕಕ್ಕೆ ಆಗಮಿಸಿ ಶೋಭೆ ತರಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೀನಿ. ಪ್ರತಿ ದಿವಸ ಮೂರು ಆಟಗಳು, ಮಧ್ಯಾಹ್ನ ಮೂರು, ಸಾಯಂಕಾಲ ಆರು, ರಾತ್ರಿ ಒಂಬತ್ತಕ್ಕೆ ಪ್ರತಿದಿನ ಮೂರು ಆಟಗಳಿರ್ತಾವ. ಎಲ್ಲರೂ ಆಗಮಿಸಿ ಈ ಕಲಾವಿದೆಯರನ್ನ ಕಲಾವಿದರನ್ನ ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತೀನಿ. ಎಲ್ಲರಿಗೂ ತುಂಬ ಹೃದಯದ ಸ್ವಾಗತ, ಸುಸ್ವಾಗತ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಜನಪದ ಗಾಯಕ ಹಾಗೂ ರಂಗಭೂಮಿ ಕಲಾವಿದ ಸಾಗರ್ ಬಡಿಗೇರ್. ವಿಷಯ ಏನಪ್ಪಾ ಅಂತಂದ್ರ, ಶ್ರೀ ಗುರು ಪಂಡಿತ ಪುಟ್ಟರಾಜ್ ಕವಿ ಗವಾಯಿಗಳ ನಾಟ್ಯ ಸಂಘ ಹಂಸನೂರ್ ಇವರ ವತಿಯಿಂದ ರೊಕ್ಕ ಇದ್ದರೂ ಸೊಕ್ಕ ಇರಬಾರದು ಅರ್ಥಾತ್ ಅಣ್ಣನ ಕಣ್ಣೀರು ಎಂಬ ಸುಂದರ ಸಾಮಾಜಿಕ ನಾಟಕವ ಅಭಿನಯಿಸಲಿದ್ದಾರೆ. ಈ ನಾಟಕದಲ್ಲಿ ವಿಶೇಷ ಸೂಚನೆ ಏನಪ್ಪಾ ಅಂತಂದ್ರೆ, ಮಹಿಳೆಯರು ಪುರುಷರ ಪಾತ್ರದಲ್ಲಿ ಅಭಿನಯಿಸಲಿದ್ದಾರೆ. ಈ ನಾಟಕ ನಡೆಯುವ ಸ್ಥಳ ಗುಳೇದಗುಡ್ಡ ತಾಲೂಕಿನಲ್ಲಿ. ಈ ನಾಟಕವನ್ನು ಎಲ್ಲರೂ ವೀಕ್ಷಣೆ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ. ನಿಮ್ಮ ಒಂದು ವೀಕ್ಷಣೆ ಪುಟ್ಟಯ್ಯಜ್ಜನ ಸೇವೆಗೆ ಎಂದು ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ. ಜೈ ರಂಗಭೂಮಿ.
ನಮಸ್ಕಾರ ರೀ, ನಮಸ್ಕಾರ. ನಾ ಯಮನ್ ಕುಮಾರ್ ಗಿರಿಸಾಗರ್ ಮಾತಾಡೋದು. ಏನು ವಿಶೇಷವಾಗಿ ವಿಡಿಯೋ ಮಾಡಾಕತ್ತೀನಪ್ಪ ಅಂತಂದ್ರೆ, ಶ್ರೀ ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳವರ ಕಲಾವಿದರ ಬಳಗ ಹಂಸ್ನವರು ಇವರು. ಇದೇ ನಮ್ಮ ಗುಳೇದಗುಡ್ಡ ನಗರದ ಕರ್ನಂದಿ ಥಿಯೇಟರ್ದಲ್ಲಿ ಒಂದು ಸುಂದರವಾದ ಪವರ್ಫುಲ್ ಕಾಮಿಡಿ ಸ್ಟೋರಿ ಇರುವಂಥ ನಾಟಕ ಆಡಕತ್ತಾರೆ. ಆ ನಾಟಕ ಯಾವುದಪ್ಪ ಅಂತಂದ್ರೆ ರೊಕ್ಕಿದ್ರು ಸೊಕ್ಕಿರಬಾರ್ದು. ರೊಕ್ಕಿದ್ರು ಸೊಕ್ಕಿರಬಾರ್ದು ಅನ್ನುವಂಥ ನಾಟಕ ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕಿಗೆ ಚಾಲು ಆಕತಿ, ಇಪ್ಪತ್ತೆಂಟನೇ ತಾರೀಕಿವರೆಗೆ ಇರ್ತೈತಿ. ದಿನಾಲು ಮೂರು ಶೋ ಇರ್ತಾವ. ಮಧ್ಯಾಹ್ನ ಮೂರುವರೆ, ಸಂಜೆ ಮುಂದೆ ಆರೂವರೆ, ರಾತ್ರಿ ಒಂಬತ್ತುವರೆಯಿಂದ ಚಾಲು ಆಕೈತಿ ನಾಟಕ. ಈ ನಾಟಕಕ್ಕೆ ಕಲಾ ರಸಿಕರು ಹಾಗೂ ಕಲಾ ಅಭಿಮಾನಿಗಳು ಬಂದು ಪ್ರೋತ್ಸಾಹ ನೀಡಿ ತನು ಮನಧನದಿಂದ ಆಶೀರ್ವದಿಸಬೇಕಾಗಿ ನಮ್ಮ ವಿನಂತಿ. ಈ ನಾಟಕ ವಿಶೇಷವಾಗಿ ಈಗ ಯಾಕೆ ಆಡಕತ್ತಾರಪ್ಪ ಅಂತಂದ್ರೆ, ಮುಂದಿನ ತಿಂಗಳ ಆರನೇ ತಾರೀಕಿನಿಂದ ಹಿಡಿದು ಹನ್ನೊಂದನೇ ತಾರೀಕಿನವರೆಗೆ ಹಂಸನೂರು ಗ್ರಾಮದಲ್ಲಿ ಪುಟ್ಟರಾಜ ಗವಾಯಿಗಳವರ ಜಾತ್ರೆ ಇರ್ತೈತಿ. ಆ ಜಾತ್ರೆ ಸಲುವಾಗಿ ಎಲ್ಲ ಕಲಾವಿದೆಯರು ಕೂಡಿ ಒಗ್ಗೂಡಿ ಸಹಾಯಾರ್ಥಕವಾಗಿ ನಾಟಕವನ್ನು ಈ ಗುಳೇದಗುಡ್ಡ ನಗರದಲ್ಲಿ ಅಭಿನಯಿಸಕತ್ತಾರ. ಆದ ಕಾರಣ ತಾವೆಲ್ಲರೂ ಬಂದು ನಾಟಕ ನೋಡಿ ಯಶಸ್ವಿಗೊಳಿಸಿ ತನುಮನಧನದಿಂದ ಆಶೀರ್ವದಿಸಬೇಕಾಗಿ ನಮ್ರ ವಿನಂತಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಂಗಭೂಮಿ ಕಲಾವಿದೆ ಸ್ವಪ್ನ ಬದಾಮಿ ಮಾತಾಡ್ತಿರೋದು. ಶ್ರೀ ಗುರು ಪುಟ್ಟರಾಜ್ ಕವಿ ಗವಾಯಿಗಳವರ ಕಲಾವಿದರ ಬಳಗ ಹಂಸನೂರು. ವಿಷಯ ಏನಪ್ಪಾ ಅಂತಂದ್ರೆ, ಇಂದಿನಿಂದ ಪ್ರಾರಂಭವಾಗುತ್ತಿರುವ ನಾಟಕ ಗುಳೇದಗುಡ್ಡ ನಗರದಲ್ಲಿ ರೊಕ್ಕಿದ್ರು ಸೊಕ್ಕಿರಬಾರ್ದು ಅರ್ಥಾತ್ ಅಣ್ಣನ ಕಣ್ಣೀರು. ಈ ನಾಟಕದಲ್ಲಿ ವಿಶೇಷ ಸೂಚನೆ ಏನಪ್ಪಾ ಅಂತಂದ್ರೆ, ಹೆಣ್ಣು ಮಕ್ಕಳ ಪುರುಷರ ಪಾತ್ರವನ್ನು ನಿಭಾಯಿಸುತ್ತಿದ್ದಾರೆ. ಸ್ಥಳ ಎಲ್ಲಿ ಅಂತಂದ್ರೆ ಕಲಾನಂದಿ ರಂಗಮಂದಿರ, ಗುಳೇದಗುಡ್ಡ. ದಿನ ಮೂರು ಆಟಗಳು, ಮಧ್ಯಾಹ್ನ ಮೂರಕ್ಕೆ, ಸಂಜೆ ಆರು ಮೂವತ್ತಕ್ಕೆ, ರಾತ್ರಿ ಒಂಬತ್ತು ಮೂವತ್ತಕ್ಕೆ. ಕುಟುಂಬ ಸಮೇತ ಬಂದು ನೋಡುವಂತ ನಾಟಕ, ಫುಲ್ ಕಾಮಿಡಿ ನಾಟಕ. ಕಲಾವಿದರನ್ನು ಬೆಳೆಸಿ ಪ್ರೋತ್ಸಾಹಿಸಿ. Thank you.
Samagra times ಪ್ರಾಯೋಜಕರು ನಾಡಿನ ಸಮಸ್ತ ಜನತೆಗೆ ಮಹಾಲಕ್ಷ್ಮಿ ಮೋಟಾರ್ಸ್ ಕಾರಟಗಿ ವತಿಯಿಂದ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೆ ಇಷ್ಟವಾದ ಹೋಂಡಾ ದ್ವಿಚಕ್ರ ವಾಹನವನ್ನು ಖರೀದಿಸಿ ಹಾಗೂ ಪಡೆಯಿರಿ ಹೆಲ್ಮೆಟ್, ಗಾಡಿ ಕವರ್ ಹಾಗೂ ಜಾಕೆಟ್ ಹಾಗೂ ಸೈಡ್ ಬ್ಯಾಗ್ ಅಥವಾ ಐದು ಲೀಟರ್ ಪೆಟ್ರೋಲ್ ಉಚಿತವಾಗಿ ಪಡೆಯಿರಿ.